Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ photosynthesis in higher plant ಈ ಚಾಪ್ಟರ್ ಅಲ್ಲಿ ಬರುವಂತ ಒಂದು ಸಿಂಪಲ್ ಟಾಪಿಕ್ ಏನಿದೆ ಫೋಟೋ ರೆಸ್ಪಿರೇಷನ್, ಇದನ್ನ ನಾವ್ ಇವತ್ತು ನೋಡ್ತಾ ಇದ್ದೀವಿ. ಈ ಫೋಟೋ ರೆಸ್ಪಿರೇಷನ್ ಏನಿದೆ ಇದು ತುಂಬಾನೇ ಸಿಂಪಲ್ ಕಾನ್ಸೆಪ್ಟ್ ಆದ್ರೂ ಕೂಡ ಇದನ್ನ ಅರ್ಥ ಮಾಡ್ಕೊಳ್ದಿದ್ರೆ ನೀವು ಎಷ್ಟೇ ಸಲ ಬೈ ಹಾರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು ಇದು ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಸುಮ್ಮನೆ ಅರ್ಥ ಮಾಡ್ಕೊಳ್ದೆ ಬೈ ಹಾರ್ಟ್ ಮಾಡಿ ನೀವು ಅದನ್ನ ಕಲಿಯೋದಕ್ಕಿಂತ ಅರ್ಥ ಮಾಡ್ಕೊಂಡು ಆ ಕಾನ್ಸೆಪ್ಟ್ ನ ಕಲೀರಿ. ಇದು ಟೂ ಮಾರ್ಕ್ಸ್ ಗಾದ್ರೂ ಬರ್ಬೋದು ಅಥವಾ ಎಂ ಸಿ ಕ್ಯೂ ಅಲ್ಲಾದ್ರೂ ಬರ್ಬೋದು. ಇದು ಫೈವ್ ಮಾರ್ಕ್ ಬರುವಂತ ಕ್ವಶನ್ ಅಂತೂ ಅಲ್ಲ, ಬಟ್ ಸಿಂಪಲ್ ಕಾನ್ಸೆಪ್ಟ್ ಆದ್ರೂ ಕೂಡ ಇದು ನಿಮ್ಗೆ ಎಲ್ಲಾದ್ರೂ ಒಂದು ಕಡೆ ಟೂ ಮಾರ್ಕ್ ತ್ರೀ ಮಾರ್ಕ್ ಎಲ್ಲಾದ್ರೂ ಕೇಳುವಂತ ಚಾನ್ಸಸ್ ಇರೋದ್ರಿಂದ ಕ್ಲಿಯರ್ ಆಗಿ ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ನೀವು ಆನ್ಸರ್ ಮಾಡ್ಬೋದು. ಈ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಆ ಪ್ರೀವಿಯಸ್ ಕಾನ್ಸೆಪ್ಟ್ ನನ್ನ ಹಾಕಿದ್ದೀನಲ್ಲ ಸಿ ತ್ರೀ ಸೈಕಲ್, ಆ ವಿಡಿಯೋ ನೀವು ನೋಡಿದ್ರೆ ಮಾತ್ರ ಇಲ್ಲಿ ನಿಮ್ಗೆ ಈ ಕಾನ್ಸೆಪ್ಟ್ ಅರ್ಥ ಆಗೋದು. ಸೊ ಡೈರೆಕ್ಟ್ ಆಗಿ ನೀವೇನಾದ್ರೂ ಈ ಫೋಟೋ ರೆಸ್ಪಿರೇಷನ್ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಆ ವಿಡಿಯೋನ ಫಸ್ಟ್ ನೋಡ್ಕೊಳ್ಳಿ, ಯಾಕಂದ್ರೆ ಅಲ್ಲೇ ಇರೋದು ಕಾನ್ಸೆಪ್ಟ್. ಅಲ್ಲಿ ಕಾನ್ಸೆಪ್ಟ್ ಅರ್ಥ ಆದ್ಮೇಲೆ ಅದ್ರದ್ದು ಕಂಟಿನ್ಯೂಟಿ ಇಲ್ಲಿ ನಿಮ್ಗೆ ಅರ್ಥ ಆಗೋದು. ಸಿ ತ್ರೀ ಸಿ ಫೋರ್ ಎರಡೂನು ನೋಡ್ಕೊಂಡಿರಿ. ಸೊ ಪ್ರೀವಿಯಸ್ ವಿಡಿಯೋಗಳು ನಾನು ಏನೇನು ಅಪ್ಲೋಡ್ ಮಾಡಿದೀನಿ ಅದನ್ನೆಲ್ಲ ನೋಡಿದ್ಮೇಲೆ ಈ ಕಾನ್ಸೆಪ್ಟ್ ನ ನೋಡ್ಕೊಳ್ಳಿ, ಆಗ ನಿಮ್ಗೆ ಕ್ಲಿಯರ್ ಆಗಿ ಏನು ಅಂತ ಅರ್ಥ ಆಗುತ್ತೆ. ಸೊ ಇದು ಅರ್ಥ ಆಗ್ಬೇಕಂದ್ರೆ ನಾನು ಹೇಳ್ದೆ ಅಲ್ವಾ, ಸಿ ತ್ರೀ ಪ್ಲಾಂಟ್ ನೀವು ಒಂದ್ ಸ್ವಲ್ಪ ನಾವು ತಿಳ್ಕೊಂಡಿರ್ಬೇಕು ಅಂತ. ಸೊ ಈಗ ನಾವು ಇವತ್ತೇನ್ ಮಾಡ್ತಾ ಇದೀವಲ್ಲ ಫೋಟೋ ರೆಸ್ಪಿರೇಷನ್, ಇದನ್ನ ಇಲ್ಲಿ ಹೆಡ್ಡಿಂಗ್ ಹಾಕ್ಬಿಡ್ತೀನಿ, ಮತ್ತೆ ನಮ್ಗೆ ಕಾನ್ಸೆಪ್ಟ್ ನ ಸ್ಟಾರ್ಟ್ ಮಾಡೋಣ. ಫೋಟೋ ರೆಸ್ಪಿರೇಷನ್ ಈ ಕಾನ್ಸೆಪ್ಟ್ ಅರ್ಥ ಆಗೋದಕ್ಕೆ ಸಿ ತ್ರೀ ಸೈಕಲ್ ಗೊತ್ತಿರಲೇಬೇಕು. ಸೊ ಸಿ ತ್ರೀ ಸೈಕಲ್ ಇನ್ನೊಂದ್ಸಲಿ ಕ್ವಿಕ್ ಆಗಿ ನಾನು ನಿಮ್ಗೊಂದ್ಸಲಿ ಗ್ಲಾನ್ಸ್ ಮಾಡಿಸ್ಬಿಡ್ತೀನಿ, ಸೊ that ನಿಮ್ಗೆ ಈಗ ನಾನು ಈ ಫೋಟೋ ರೆಸ್ಪಿರೇಷನ್ ಏನ್ ಹೇಳ್ತೀನಿ ಅದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಸಿ ತ್ರೀ ಸೈಕಲ್ ಅಲ್ಲಿ ಏನಾಗ್ತಿತ್ತು, ಫಸ್ಟ್ ಏನಿದೆ R U B P, okay recall ಮಾಡ್ಕೊಳ್ಳಿ. R U B P it is a five carbon compound. ಈ ಫೈವ್ ಕಾರ್ಬನ್ ಕಾಂಪೌಂಡ್ ಇದೇನಾಗುತ್ತೆ, ಇದು ತ್ರೀ ಪಿ ಜಿ ಆಗಿ ಕನ್ವರ್ಟ್ ಆಗುತ್ತೆ. ಓಕೆ, ತ್ರೀ ಪಿ ಜಿ ಆಗಿ two molecules of three P G A convert ಆಗುತ್ತೆ. ಈಗ ಕನ್ವರ್ಟ್ ಆಗುವಾಗ ಇದೇನ್ ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ನ ತಗೊಳುತ್ತೆ. ತಗೊಂಡು ನೆಕ್ಸ್ಟ್ ಏನ್ ಕನ್ವರ್ಟ್ ಆಗುತ್ತೆ ಅಂದ್ರೆ ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗುತ್ತೆ. ಟ್ರಯೋಸ್ ಫಾಸ್ಫೇಟ್, ಈ ಟ್ರಯೋಸ್ ಫಾಸ್ಫೇಟ್ ಏನಿದೆ, ಈ ಟ್ರಯೋಸ್ ಫಾಸ್ಫೇಟ್ ನೆಕ್ಸ್ಟ್ ಗ್ಲೂಕೋಸ್ ಅಥವಾ ಸ್ಟಾರ್ಚ್ ನ ರಿಲೀಸ್ ಮಾಡೋದು. ಸೊ ಇಲ್ಲಿ ಸ್ಟಾರ್ಚ್ ರಿಲೀಸ್ ಆಗೋದಕ್ಕೆ ಇದು ಫಸ್ಟ್ ಏನಾಗುತ್ತೆ, ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ಮತ್ತೆ ಈ ಟ್ರಯೋಸ್ ಫಾಸ್ಫೇಟ್ ಮತ್ತೆ ಆರ್ ಯು ಬಿ ಪಿ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ. ಸೊ ಈ ತರ ಸೈಕ್ಲಿಕ್ ಪ್ರೋಸೆಸ್ ಆಗ್ತಾ ಇದೆ. ಮತ್ತೆ ಇಲ್ಲಿ ಎನರ್ಜಿ ಎಷ್ಟು ರಿಲೀಸ್ ಆಗ್ತಿದೆ, A T P N A D P ಅದನ್ನ ನಾನು ಹೇಳ್ತಾ ಇಲ್ಲ, ಜಸ್ಟ್ ನಿಮ್ಗೆ ಇಲ್ಲಿ ಜಸ್ಟ್ ಕ್ವಿಕ್ ಆಗಿ ನಾನು ಇದನ್ನ ಹೇಳಿದ್ದೀನಿ. ಸಿ ತ್ರೀ ಸೈಕಲ್ ಅಲ್ಲಿ first R U B P ಇದು ಕಾರ್ಬನ್ ಡೈಆಕ್ಸೈಡ್ ಇಸ್ಕೊಳ್ತು, ಮತ್ತೆ ತ್ರೀ ಪಿ ಜಿ ಏನಿದೆ ಈ ತ್ರೀ ಪಿ ಜಿ ಪ್ರೊಡ್ಯೂಸ್ ಆಯ್ತು. This is the first stable compound, that is why it is called C three. First stable compound ಏನಿರುತ್ತೆ ಅದರ ಹೆಸರು ಮೇಲೆ ಇಡೋದ್ರಿಂದ ಇಲ್ಲಿ ತ್ರೀ ಕಾರ್ಬನ್ ಕಾಂಪೌಂಡ್ ಆಗಿರೋದ್ರಿಂದ ಇದು ಇಲ್ಲಿ ಸಿ ತ್ರೀ ಸೈಕಲ್ ಅಂತ ಕರಿತೀವಿ. ಇಲ್ಲಿ ಟ್ರಯೋಸ್ ಫಾಸ್ಫೇಟ್ ಪ್ರೊಡ್ಯೂಸ್ ಆಗುತ್ತೆ. ಇಷ್ಟು ನಿಮಗೆ ಗೊತ್ತಿದೆ ಅಲ್ವಾ. ಸೊ ಈಗ ಮೇನ್ ಕಾನ್ಸೆಪ್ಟ್ ಎಲ್ಲಿದೆ ಅಪ್ಪ ಇಲ್ಲಿ ಅಂತಂದ್ರೆ, ನೋಡಿ ಇಲ್ಲಿ ಈ ಕಾರ್ಬಾಕ್ಸಿಲೇಷನ್ ಆಗ್ತಿದೆಯಲ್ಲ, R U B P C O two ಇಸ್ಕೊಳ್ತಿದೆಯಲ್ಲ, ಇಲ್ಲಿ ಹೆಲ್ಪ್ ಮಾಡ್ತಾರಂತ ಎನ್ಸೈಮ್ ಏನಿದೆ ರುಬಿಸ್ಕೋ. ಓಕೆ, ರುಬಿಸ್ಕೋ. ಈ ರುಬಿಸ್ಕೋನೇ ಈಗ ಮೇಜರ್ ರೋಲ್ ಈಗ ನಮ್ಗೆ ಬೇಕಾಗಿರೋದು. ಇಲ್ಲಿ ರುಬಿಸ್ಕೋದು ಫುಲ್ ಫಾರ್ಮ್ ನಾನು ಹೇಳ್ಕೊಟ್ಟಿದ್ದೆ ನಿಮ್ಗೆ. ರುಬಿಸ್ಕೋದು ಫುಲ್ ಫಾರ್ಮ್ ಇನ್ನೊಂದ್ಸಲಿ ಬರೋಣ, ಯಾಕೆಂತಂದ್ರೆ ಇಲ್ಲಿ ಹೆಲ್ಪ್ ಆಗುತ್ತೆ ನಿಮ್ಗೆ. ರುಬಿಸ್ಕೋ ಏನಿದೆ ರುಬಿಸ್ಕೋ? ರುಬಿಸ್ಕೋದು ಫುಲ್ ಫಾರ್ಮ್ ಅಂದ್ರೆ ರಿಬ್ಯುಲೋಸ್ ರಿಬ್ಯುಲೋಸ್ ಒನ್ ಫೈವ್ ಬರುತ್ತೆ, ಒನ್ ಫೈವ್ ಬೇಕಿದ್ರೆ ಬರ್ಕೊಳ್ಳಿ, one five bis phosphate. Okay, bis phosphate. C ಅಂದ್ರೆ ಕಾರ್ಬಾಕ್ಸಿಲೇಸ್, ಓಕೆ, ಓ ಅಂದ್ರೆ ಆಕ್ಸಿಜನೇಸ್. ಇದನ್ನ ನಾನು ಸಿ ತ್ರೀ ಸೈಕಲ್ ಹೇಳುವಾಗ್ಲೂ ಹೇಳಿದ್ದೆ. ಓಕೆ, ಇದ್ರದ್ದು ಫುಲ್ ಫಾರ್ಮ್ ನ ಹೇಳಿದ್ದೆ. ನಾನು ಇಲ್ಲಿ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದ್ರೆ ನಂಗೆ ಇಲ್ಲಿ ಟೂ ಪ್ರೋಸೆಸ್ ಏನಾಗ್ತಿದೆ ಅಂತ ತೋರಿಸ್ಬೇಕು. ಫುಲ್ ನೇಮ್ ಏನು ರುಬಿಲೋಸ್ ಬಿಸ್ಫಾಸ್ಫೇಟ್ ಕಾರ್ಬಾಕ್ಸಿಲೇಸ್ ಆಕ್ಸಿಜನೇಸ್, ಅದನ್ನ ನಾವು ಶಾರ್ಟ್ ಫಾರ್ಮ್ ಆಗಿ ರುಬಿಸ್ಕೋ ಅಂತ ಕರೀತಾ ಇರೋದು. ಈ ರುಬಿಸ್ಕೋ ಎರಡು ರೀತಿ ಫಂಕ್ಷನ್ ನ ಮಾಡುವಂತ ಎಬಿಲಿಟಿ ಇದೆ. ಇದು ಕಾರ್ಬನ್ ಡೈಆಕ್ಸೈಡ್ ನಾದ್ರೂ ಬೈಂಡ್ ಮಾಡ್ಕೊಳ್ಬಹುದು ಅಥವಾ ಆಕ್ಸಿಜನ್ ನಾದ್ರೂ ಬೈಂಡ್ ಮಾಡ್ಕೊಳ್ಬಹುದು. ಓಕೆನಾ? ಸೊ ಇದೆಲ್ಲ ಏನು ಬೇಸಿಕ್ ಕಾನ್ಸೆಪ್ಟ್. ನೀವು ಇದನ್ನ ಅರ್ಥ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ನಾನು ಫೋಟೋ ರೆಸ್ಪಿರೇಷನ್ ಅಂದ್ರೆ ಏನು ಡೆಫಿನೇಷನ್ ಕಲಿತೀನಿ, ಕೂತ್ಕೊಂಡು ಬೈ ಹಾರ್ಟ್ ಮಾಡ್ತೀನಿ ಅಂತ ಮಾಡಕ್ ಹೋಗ್ಬೇಡಿ. ಏನು ಇಲ್ಲಿ ಕಾರ್ಬಾಕ್ಸಿಲೇಸ್ ಅಂತ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇದಕ್ಕೆ ಕಾರ್ಬನ್ ಡೈಆಕ್ಸೈಡ್ ನ ಫಿಕ್ಸ್ ಮಾಡುವಂತ ಎಬಿಲಿಟಿ ಇದೆ ಈ ಎನ್ಸೈಮ್ಗೆ. ಮತ್ತೆ ಅಷ್ಟೇ ಅಲ್ಲ, ಇದು ಆಕ್ಸಿಜನೇಸ್ ಅಂತ ಹೆಸರು ಕೊಟ್ಟಿದೀವಿ, ಯಾಕೆ ಅಂದ್ರೆ ಇದಕ್ಕೆ ಆಕ್ಸಿಜನ್ ಜೊತೆ ಬೈಂಡ್ ಮಾಡೋ ಕೂಡ ಎಬಿಲಿಟಿ ಇದೆ. ಸೊ ಇದು ಕಾರ್ಬನ್ ಡೈಆಕ್ಸೈಡ್ ನಾದ್ರೂ ಇದ್ ಮಾಡ್ಕೊಳ್ಬೋದು, ಬೈಂಡ್ ಮಾಡ್ಕೊಳ್ಬೋದು, ಅಥವಾ ಆಕ್ಸಿಜನ್ ಆದ್ರೂ ಬೈಂಡ್ ಮಾಡ್ಕೊಳ್ಬೋದು. ಎರಡು ಮಾಲಿಕ್ಯೂಲ್ ನ ಬೈಂಡ್ ಮಾಡ್ಕೊಳ್ಳೋ ಎಬಿಲಿಟಿ ಇರೋದಕ್ಕೆ ಇದನ್ನ ನಾವೇನ್ ಹೇಳ್ತೀವಿ, ಕಾರ್ಬಾಕ್ಸಿಲೇಸ್ ಆಕ್ಸಿಜನೇಸ್ ಅಂತ ಹೇಳ್ತೀವಿ. So this is a unique property of this rubisco. So ಈ ರುಬಿಸ್ಕೋಗೆ ಎರಡು ರೀತಿನೂ ಚಾನ್ಸ್ ಇರೋದ್ರಿಂದ ಇದು ಎರಡನ್ನು ಫಂಕ್ಷನ್ ಮಾಡುತ್ತೆ. ಬಟ್ ಈ ಸಿ ತ್ರೀ ಸೈಕಲ್ ಆಗುವಾಗ ನಾನು ಏನ್ ತೋರಿಸಿದೀನಿ, ಕಾರ್ಬನ್ ಡೈಆಕ್ಸೈಡ್ ನ ತೋರಿಸಿದೀನಿ. ಆಕ್ಸಿಜನ್ ಎಲ್ಲಾದ್ರೂ ಕಾಣ್ತಿದ್ಯಾ ಆಕ್ಸಿಜನ್ ಜೊತೆ ಬೈಂಡ್ ಆಗೋದು? ನೋ. ಸೊ ನಾರ್ಮಲ್ ಆಗಿ ಕಾರ್ಬನ್ ಡೈಆಕ್ಸೈಡ್ ಜೊತೆನೆ ಅದು ಬೈಂಡ್ ಆಗೋದು. ಸೊ ಏನಾಗ್ತಿದೆ, ಕಾರ್ಬಾಕ್ಸಿಲೇಷನ್ ಆಗುತ್ತೆ. ಕಾರ್ಬಾಕ್ಸಿಲೇಸ್ ಎನ್ಸೈಮ್ ಆಗಿರೋದ್ರಿಂದ ರುಬಿಸ್ಕೋ ಕಾರ್ಬಾಕ್ಸಿಲೇಷನ್ ಹೆಲ್ಪ್ ಮಾಡುತ್ತೆ. ಸೊ ಕಾರ್ಬನ್ ಡೈಆಕ್ಸೈಡ್ ನ ಬೈಂಡ್ ಮಾಡ್ಕೊಳ್ಳುತ್ತೆ. ಸೊ ಇದಕ್ಕೆ ಮೋರ್ ಎಫಿನಿಟಿ ಇರೋದು ಈ ಕಾರ್ಬಾಕ್ಸ್ ಕಾರ್ಬನ್ ಡೈಆಕ್ಸೈಡ್ ಜೊತೆನೆ. ಮೋರ್ ಅಫಿನಿಟಿ ಅಂದ್ರೆ ಮೋರ್ ಅಟ್ರಾಕ್ಷನ್ ಅಂತ ತಿಳ್ಕೊಳ್ಳಿ. ಸೊ ಹೆಚ್ಚು ಅಟ್ರಾಕ್ಷನ್ ಇರೋದು ಕಾರ್ಬನ್ ಡೈಆಕ್ಸೈಡ್ ಮೇಲೆನೆ. ಅದು ಫಸ್ಟ್ ಅದಕ್ಕೆ ಪ್ರಿಫರೆನ್ಸ್ ಯಾವ್ದು ಅಂತ ಕೇಳಿದ್ರೆ ಕಾರ್ಬನ್ ಡೈಆಕ್ಸೈಡ್ ಜೊತೆನೆ ಅದು ಬೈಂಡ್ ಆಗೋದು. ಬಟ್ ಸಮ್ ಕೇಸಸ್ ಆಕ್ಸಿಜನ್ ಜೊತೆ ಕೂಡ ಬೈಂಡ್ ಆಗೋ ಎಬಿಲಿಟಿ ಇರೋದ್ರಿಂದ ಸಮ್ ಕೇಸಸ್ ಆಕ್ಸಿಜನ್ ಜೊತೆ ಬೈಂಡ್ ಆಗುತ್ತೆ. ಯಾವ ಕೇಸಲ್ಲಿ ಕಂಡೀಷನ್, ಯಾವ ಕಂಡೀಷನ್ ಅಲ್ಲಿ ಅದು ಆಕ್ಸಿಜನ್ ಜೊತೆ ಬೈಂಡ್ ಆಗುತ್ತೆ ನೋಡೋಣ. ಸೊ ಕಂಡೀಷನ್ ಏನಪ್ಪಾ ಇರಬೇಕು ಈ ಏನೋ ಆಕ್ಸಿಜನ್ ಜೊತೆ ಬೈಂಡ್ ಆಗೋದಕ್ಕೆ ಅಥವಾ ಫೋಟೋ ರೆಸ್ಪಿರೇಷನ್ ಕಂಡೀಷನ್ ಏನಿರ್ಬೇಕು ಅಂದ್ರೆ ಟೆಂಪರೇಚರ್ ಯಾವಾಗ ತುಂಬಾ ಜಾಸ್ತಿ ಇರುತ್ತೆ.
ನಾರ್ಮಲ್ ಆಗಿ ಸಿ ತ್ರೀ ಪ್ಲಾಂಟ್ ಗಳಲ್ಲೇ ಇದು, ಈಗ ನಾನು ಏನ್ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಫೋಟೋ ರೆಸ್ಪಿರೇಷನ್, ಇದು ಸಿ ತ್ರೀ ಪ್ಲಾಂಟ್ ಅಲ್ಲೇ ಆಗೋದು. ಅದಕ್ಕೋಸ್ಕರ ನಾನು ಸಿ ತ್ರೀ ಸೈಕಲ್ ನ ತೋರಿಸ್ತಾ ಇರೋದು. ಸೊ ಸಿ ತ್ರೀ ಸೈಕಲ್ ಆಗ್ತಿದೆ ಅಂದ್ರೆ ಯಾವ ಪ್ಲಾಂಟ್ ಇದು? C three plant. So C three plant ಅಲ್ಲಿ ನಾರ್ಮಲ್ ಕಂಡೀಷನ್ ಅಲ್ಲಿ ಸಿ ತ್ರೀ ಸೈಕಲ್ ಆಗ್ತಾ ಇದೆ. ಬಟ್ ಇನ್ನೊಂದು ಸ್ಪೆಷಲ್ ಕಂಡೀಷನ್ ಏನಿದೆ ಅದನ್ನ ನಾನೀಗ ಬರೀತಾ ಇರೋದು. ಈ ಸ್ಪೆಷಲ್ ಕಂಡೀಷನ್ ಅಲ್ಲಿ ಇದು ಫೋಟೋ ರೆಸ್ಪಿರೇಷನ್ ಮಾಡುತ್ತೆ. ಏನಾದ್ರು ಸ್ಪೆಷಲ್ ಕಂಡೀಷನ್ ಅಂದ್ರೆ ಟೆಂಪರೇಚರ್ ಯಾವಾಗ ಜಾಸ್ತಿ ಇರುತ್ತಲ್ಲ ಅವಾಗ. ಟೆಂಪರೇಚರ್ ಯಾವಾಗ್ಲೂ ಒಂದ್ಸಲಿ ಜಾಸ್ತಿ ಆಗುತ್ತೆ ಅಂತ ಇಟ್ಕೊಳ್ಳಿ. ಅದು ಒಂದೇ ಕಂಡೀಷನ್ ಅಲ್ಲ, ಟೆಂಪರೇಚರ್ ಒಂದೇ ಅಲ್ಲ. ಟೆಂಪರೇಚರ್ ಜಾಸ್ತಿ ಆಗ್ತಾಗ ಆ ಟೈಮಲ್ಲಿ ಏನಿರುತ್ತೆ, ಲೈಟ್ ಇಂಟೆನ್ಸಿಟಿ ಕೂಡ ಜಾಸ್ತಿ ಇರುತ್ತಾ? ಸೊ ಲೈಟ್ ಇಂಟೆನ್ಸಿಟಿನೂ ಕೂಡ ಜಾಸ್ತಿ ಇರುತ್ತೆ. ಸೊ ಲೈಟ್ ಇಂಟೆನ್ಸಿಟಿ ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ. ಟೆಂಪರೇಚರ್ ಜಾಸ್ತಿ ಇದೆ, ಲೈಟ್ ಇಂಟೆನ್ಸಿಟಿ ಜಾಸ್ತಿ ಇದೆ. ಸೊ ಏನಾಗುತ್ತಾಗ ಯೂಶಲಿ ಟೆಂಪರೇಚರ್ ಜಾಸ್ತಿ ಆದ ತಕ್ಷಣ ಫೋ ಇದು ಪ್ಲಾಂಟ್ಸ್ ಗಳು ಏನ್ ಮಾಡುತ್ತೆ, ಆಟೋಮೆಟಿಕ್ ಆಗಿ ಸ್ಟೊಮ್ಯಾಟೋನ ಕ್ಲೋಸ್ ಮಾಡುತ್ತೆ. ಯಾಕೆ ಅಂದ್ರೆ ಟೆಂಪರೇಚರ್ ಜಾಸ್ತಿ ಆದ ತಕ್ಷಣ ಏನಾದ್ರೂ ಸ್ಟೊಮ್ಯಾಟೋಗಳು ಓಪನ್ ಇದ್ರೆ ಆ ಇದೇನೈತೆ ಎವಾಪರೇಷನ್ ಆಗ್ಬಿಡುತ್ತೆ, ಆಯ್ತಾ? ಈ ವಾಟರ್ ಎವಾಪರೇಷನ್ ಆಗ್ಬಾರ್ದು, ಅವಾಯ್ಡ್ ಮಾಡೋದಕ್ಕೋಸ್ಕರ ಏನ್ ಮಾಡುತ್ತೆ, ಇಮಿಡಿಯೇಟ್ ಆಗಿ ಸ್ಟೊಮ್ಯಾಟೋನ ಕ್ಲೋಸ್ ಮಾಡ್ಕೊಳುತ್ತೆ. ಸೊ ಸ್ಟೊಮ್ಯಾಟೊ ಕ್ಲೋಸ್ ಆಗ್ಬಿಡುತ್ತೆ. ಸೊ ಟೆಂಪರೇಚರ್ ಯಾವಾಗ ಜಾಸ್ತಿ ಆಯ್ತು, ಲೈಟ್ ಇಂಟೆನ್ಸಿಟಿನೂ ಆಗ ಆಟೋಮೆಟಿಕಲಿ ಜಾಸ್ತಿ ಇರುತ್ತೆ. ಸ್ಟೊಮ್ಯಾಟೊ ಏನ್ ಮಾಡುತ್ತೆ, ಕ್ಲೋಸ್ ಆಗುತ್ತೆ. ಯಾಕೋಸ್ಕರ ಅಂದ್ರೆ ವಾಟರ್ ಎವಾಪರೇಷನ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಏನ್ ಮಾಡುತ್ತೆ, ಈ ಸ್ಟೊಮ್ಯಾಟೊ ಕ್ಲೋಸ್ ಆಗ್ಬಿಡುತ್ತೆ, ಆಯ್ತಾ? ಸೊ ಇಷ್ಟ ಅರ್ಥ ಆಯ್ತಾ? ಇಷ್ಟ ಆದಾಗ ನೀವು ನ್ಯಾಚುರಲ್ ಆಗಿ ನೀವು ಲೀಫ್ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಲೀಫ್ ಇದೆ ಅಂತ ಇಟ್ಕೊಳ್ಳಿ. ಈ ಲೀಫ್ ಒಳಗಡೆ ಈಗ Photosynthesis ಆಗ್ತಾ ಇದೆ. ನಾರ್ಮಲ್ ಆಗಿ ಡೇ ಲೈಟ್ ಇದೆ, ಟೆಂಪರೇಚರ್ ಇದೆ, ಎಲ್ಲ ನಾರ್ಮಲ್ ಆಗಿದೆ, ಆಗ್ತಾ ಇದೆ. ಟೆಂಪರೇಚರ್ ಜಾಸ್ತಿ ಆದ್ರೂ ಕೂಡ ಅದ್ರ ಪಾಡಿಗೆ Photosynthesis ಮಾಡ್ತಾ ಇರುತ್ತೆ. ಬಟ್ ಇಮಿಡಿಯೇಟ್ ಆಗಿ ತುಂಬಾ ಟೆಂಪರೇಚರ್ ಜಾಸ್ತಿ ಆದ ತಕ್ಷಣ ಸ್ಟೊಮ್ಯಾಟೊ ಕ್ಲೋಸ್ ಆಗುತ್ತೆ. ಬಟ್ ಒಳಗಡೆ Photosynthesis ಆಗ್ತಾ ಇದೆಯಾ? ಸೊ Photosynthesis ಆಗ್ತಾ ಇದೆ ಅಂದಾಗ Photosynthesis ಪ್ರಾಡಕ್ಟ್ ಏನು, ಗ್ಲುಕೋಸ್ ಪ್ರೊಡ್ಯೂಸ್ ಆಗ್ಬೇಕು, ಓಕೆ ಪ್ರೊಡ್ಯೂಸ್ ಆಯ್ತು. ಆಕ್ಸಿಜನ್ ಪ್ರೊಡ್ಯೂಸ್ ಆಗ್ಬೇಕು, ಓಕೆ. ಸೊ ಇಲ್ಲಿ ಪ್ಲಾಂಟ್ ಒಳಗಡೆ ಏನಾಗ್ತಿದೆ, ಆ ಕ್ಲೋರೋಪ್ಲಾಸ್ಟ್ ಒಳಗಡೆ ಎಲ್ಲ ಆಕ್ಸಿಜನ್ ರಿಲೀಸ್ ಆಗಿದೆ. ಸೊ ಈಗ ಮೂರು ಸೆಲ್ಗಳನ್ನ ನಾವಿಲ್ಲಿ ಡ್ರಾ ಮಾಡೋಣ. ನಿಮ್ಗೆ ಈ ಕಾನ್ಸೆಪ್ಟ್ ಅರ್ಥ ಆಗೋದಕ್ಕೆ ಮೂರು ಸೆಲ್ಗಳನ್ನ ನಾನು ಇಲ್ಲಿ ತಗೋತೀನಿ. ಒಂದು ಕ್ಲೋರೋಪ್ಲಾಸ್ಟ್ ಸೆಲ್, ಇಲ್ಲಿ ಏನ್ ತಗೊಂಡಿದ್ದೀನಿ ಫಸ್ಟ್, ಇದು ಕ್ಲೋರೋಪ್ಲಾಸ್ಟ್. ಓಕೆ, ಕ್ಲೋರೋಪ್ಲಾಸ್ಟ್ ಆದ್ಮೇಲೆ ನೆಕ್ಸ್ಟ್ ಇದ್ರ ಹತ್ರ ಇನ್ನೊಂದ್ ಸೆಲ್ ತಗೋತಾ ಇದೀನಿ ನಾನು, ಯಾವ್ದಂದ್ರೆ ಪೆರಾಕ್ಸಿಸೋಮ್. ಓಕೆ, ಪೆರಾಕ್ಸಿಸೋಮ್. ಮತ್ತೆ ಅದ್ರ ಪಕ್ಕ ಇನ್ನೊಂದು ತಗೋತಾ ಇದೀನಿ ಮೈಟೋಕಾಂಡ್ರಿಯಾ. ಓಕೆ, ಸೊ ಈ ಮೂರು ಸೆಲ್ಗಳು ಸೇರಿ ಫೋಟೋ ರೆಸ್ಪಿರೇಷನ್ ಆಗ್ತಾ ಇರೋದು. ಸೊ ಏನಾಗ್ತಾ ಇದೆ ಮೂರಲ್ಲೂ ಅಂತ ನೋಡೋಣ. ಬಟ್ ಇಷ್ಟು ಡೀಟೇಲ್ ಆಗಿ ಸೆಲ್ ಎಲ್ಲ ನಿಮ್ಗೇನು ನೆಸೆಸಿಟಿ ಇಲ್ಲ, ಬಟ್ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಹೆಲ್ಪ್ ಆಗ್ಲಿ ಅಂತ ನಾನು ಇಷ್ಟು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಿರೋದು. ಜಸ್ಟ್ ಓವರ್ ಆಲ್ ಪ್ರಾಸೆಸ್ ನ ನೀವು ಅರ್ಥ ಮಾಡ್ಕೊಂಡಿದ್ರೆ ಬೋರ್ಡ್ ಪರ್ಪಸ್ಗೆ ಸಾಕು. ತ್ರೀ ಮಾರ್ಕ್ಸ್ ಏನಾದ್ರು ಕ್ವಶನ್ ಕೇಳ್ಬೋದು ಅಥವಾ ಟೂ ಮಾರ್ಕ್ಸ್ ಗೆ ಯೂಶಲಿ ಏನ್ ಕೇಳ್ತಾರೆ ಅಂದ್ರೆ photorespiration is a wasteful process ಯಾಕೆ ಅಂತ ಕೇಳ್ತಾರೆ, ವೈ ಗಿವ್ ರೀಸನ್ ಅಂತ ಕೇಳ್ತಾರೆ. ಸೊ ಈಗ ನಾನು ಜಸ್ಟ್ ನಾವು ಹೇಳಿದೆ it is a wasteful process. ಯಾಕೆ ವೇಸ್ಟ್ಫುಲ್ ಪ್ರಾಸೆಸ್ ಅಂತ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಲ್ಲ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ.
So it is evil process ಅಂತ ಕೊಡ್ತಾರೆ, ಇಲ್ಲಾಂದ್ರೆ ವೇಸ್ಟ್ಫುಲ್ ಪ್ರೋಸೆಸ್ ಅಂತ ಕೊಡ್ತಾರೆ. ಸೊ ಇಷ್ಟು ಇಲ್ಲಿವರೆಗೆ ಏನ್ ಏನ್ ಹೇಳಿದ್ರೆ ಅರ್ಥ ಆಗಿದೆ ಅಲ್ವಾ? ಸೊ ಈ ಕಂಡೀಷನ್ ಅಲ್ಲಿ ಟೆಂಪರೇಚರ್ ಜಾಸ್ತಿ ಆದಾಗ, ಲೈಟ್ ಇಂಟೆನ್ಸಿಟಿ ಜಾಸ್ತಿ ಆದಾಗ ಸ್ಟೊಮ್ಯಾಟಾ ಕ್ಲೋಸ್ ಆಗ್ಬಿಟ್ಟಿದೆ, ಆಕ್ಸಿಜನ್ ಏನಾಗ್ತಾ ಇದೆ ಲೀಫ್ ಒಳಗಡೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಸೊ ಇನ್ನೊಂದು ಕಂಡೀಷನ್ ಯಾವುದು? ಆಕ್ಸಿಜನ್ ಜಾಸ್ತಿ ಆದಾಗ. ಸೊ ಕ್ಲೋರೋಪ್ಲಾಸ್ಟ್ ಒಳಗಡೆ ಈಗ ಯೂಶುವಲ್ ಆಗಿ ಏನಿರ್ಬೇಕಾಗಿತ್ತು, ಕಾರ್ಬನ್ ಇಲ್ಲಿ ಕ್ಲೋರೋಪ್ಲಾಸ್ಟ್ ಒಳಗಡೆ ಥೈಲೋಕಾಯ್ಡ್ ಇದೆ, ಥೈಲೋಕಾಯ್ಡ್ ಅದೆಲ್ಲ ಏನಿದೆ, ಗ್ರಾನ ಇದೆ, ಎಲ್ಲ ಇದೆ. Photosynthesis ಆಯ್ತು, ಲೈಟ್ ರಿಯಾಕ್ಷನ್ ಆಯ್ತು, ಎಲ್ಲ ಆಯ್ತು, ಆಕ್ಸಿಜನ್ ರಿಲೀಸ್ ಆಯ್ತು. ಬಟ್ ಆಕ್ಸಿಜನ್ ಎಸ್ಕೇಪ್ ಆಗೋದಕ್ಕೆ ಸ್ಟೊಮ್ಯಾಟೊ ಓಪನ್ ಇಲ್ಲ. ಸೊ ಈಗ ಏನಾಯ್ತು, ಅಲ್ಲೇ ಅಕ್ಯುಮುಲೇಟ್ ಆಗ್ತಾ ಹೋಯ್ತು. ಆಕ್ಸಿಜನ್ ಒಳಗಡೆನೆ ಉಳ್ಕೊಂತು, ಕ್ಲೋರೋಪ್ಲಾಸ್ಟ್ ಒಳಗಡೆ ಹೊರಗೆ ಹೋಗಕ್ ಆಗ್ತಾ ಇಲ್ಲ, ಎಸ್ಕೇಪ್ ಆಗಕ್ ಆಗ್ತಾ ಇಲ್ಲ, ಯಾಕಂದ್ರೆ ಸ್ಟೊಮ್ಯಾಟೊ ಕ್ಲೋಸ್ ಆಗೋಗಿದೆ. ಸೊ ಈಗ ಏನಾಯ್ತು, ಆಕ್ಸಿಜನ್ ಕಾನ್ಸಂಟ್ರೇಷನ್ ಇದ್ರೊಳಗಡೆ ಜಾಸ್ತಿ ಆಗ್ತಾ ಬಂತು ಕ್ಲೋರೋಪ್ಲಾಸ್ಟ್ ಒಳಗಡೆ. ಸೊ ಈಗ ಇಲ್ಲಿರುವಂತ ರುಬಿಸ್ಕೋ ಏನಿದೆಯಲ್ವಾ, so rubisco R U B P ನ ಬರೆಯೋಣ. ಇಲ್ಲಿ are U B P ಏನಿದೆ, ಈ R U B P carbon dioxide ಜೊತೆ ಬೈಂಡ್ ಆಗ್ಬೇಕಿತ್ತು ನಾರ್ಮಲ್ ಪ್ರೋಸೆಸ್ ಅಲ್ಲಿ. ಕಾರ್ಬನ್ ಡೈಆಕ್ಸೈಡ್ ಜೊತೆ ತಾನೇ R U B P bind ಆಗ್ಬೇಕು, ಅದಾದ್ರೆ ಇಲ್ಲಿ ಸ್ಟಾರ್ಚ್ ರಿಲೀಸ್ ಆಗೋದು ಅಥವಾ ಏನಿದೆ ಗ್ಲೂಕೋಸ್ ರಿಲೀಸ್ ಆಗೋದು. ಬಟ್ ಈಗೇನಾಯ್ತು, ಅದಕ್ಕೆ ಆಪ್ಷನ್ ಇಲ್ಲ, ಕಾರ್ಬನ್ ಡೈಆಕ್ಸೈಡ್ ಕಡಿಮೆ ಆಗೋಗಿದೆ, ಆಕ್ಸಿಜನ್ ಜಾಸ್ತಿ ಆಗೋಗಿದೆ. ಸೊ ಏನಪ್ಪಾ ಮಾಡೋದೀಗ, ನೋ ಆಪ್ಷನ್, ಆಕ್ಸಿಜನ್ ಜೊತೆನೆ ಬೈಂಡ್ ಆಗ್ಬೇಕು. ಈ ಬೈಂಡಿಂಗ್ ಹೆಲ್ಪ್ ಮಾಡ್ತಾರೆ ಅದು ರುಬಿಸ್ಕೋ. ರುಬಿಸ್ಕೋ ತಾನೇ ಇದಕ್ಕೆ ಹೆಲ್ಪ್ ಮಾಡೋದು, ಇಲ್ಲೂ ಕೂಡ ರುಬಿಸ್ಕೋನೇ ಹೆಲ್ಪ್ ಮಾಡ್ತಾ ಇರೋದು. ಕಾರ್ಬನ್ ಡೈಆಕ್ಸೈಡ್ಗೆ ಹೆಲ್ಪ್ ಮಾಡ್ಬೇಕಿತ್ತು ಇದು ಬೈಂಡ್ ಆಗೋದಕ್ಕೆ, ಬಟ್ ಏನ್ ಮಾಡ್ತಿದೆ, instead of binding to the carbon dioxide oxygen ಜಾಸ್ತಿ ಆಗೋಗಿದೆ. ನಾನು ಹೇಳಿದ್ದೆ ಯಾವ್ದು ಜಾಸ್ತಿ ಸಿಗುತ್ತೆ ಅದ್ರ ಜೊತೆ ಬೈಂಡ್ ಆಗ್ಬಿಡುತ್ತೆ ಅಂತ ಹೇಳಿದ್ದೆ ಸಿ ತ್ರೀ ಸೈಕಲ್ ಎಕ್ಸ್ಪ್ಲೈನ್ ಮಾಡುವಾಗ. ರುಬಿಸ್ಕೋಗೆ ಅದ್ರ ಸುತ್ತ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಇದ್ರೆ ಅದು ಕಾರ್ಬನ್ ಡೈಆಕ್ಸೈಡ್ ನ ತಗೊಳುತ್ತೆ, ಅಲ್ಲ ಅದ್ರ ಸುತ್ತ ಆಕ್ಸಿಜನ್ ಜಾಸ್ತಿ ಇದ್ರೆ ಆಕ್ಸಿಜನ್ ನ ತಗೊಳುತ್ತೆ ಅಂತ. So it depends on whether it which one is more, whether it is oxygen is more or carbon dioxide is more, carboxylation ಆಗ್ಬೇಕಾ ಅಥವಾ ಆಕ್ಸಿಜನೇಷನ್ ಆಗ್ಬೇಕಾ ಅಂತ ಅದು ಡಿಸೈಡ್ ಮಾಡೋದು. ಸೊ ಎರಡು ಇದ್ರೂ ಕೂಡ ಎರಡು ಎಬಿಲಿಟಿ ಇದೆ, ಇದನ್ನು ಬೈಂಡ್ ಮಾಡ್ಬೋದು, ಇದನ್ನು ಬೈಂಡ್ ಮಾಡ್ಬೋದು. ಬಟ್ ಏನಕ್ಕೆ ಎರಡನ್ನೂ ಒಟ್ಟಿಗೆ ಮಾಡಲ್ಲ, ಅದು ಏನ್ ಮಾಡುತ್ತೆ, ಯಾವ್ದು ಜಾಸ್ತಿ ಇದೆ ಅದನ್ನ ಬೈಂಡ್ ಮಾಡ್ಕೊಳ್ಳುತ್ತೆ. ಸೊ ಇಲ್ಲಿ ಏನಾಯ್ತು, ಆಕ್ಸಿಜನ್ ಜಾಸ್ತಿ ಇದೆ, ಸೊ ಆಕ್ಸಿಜನ್ ಜೊತೆ ಈಗ are U B P ಹೋಗಿ ಬೈಂಡ್ ಆಗ್ಲೇಬೇಕು, ಬೇರೆ ಬೇರೆ ಏನೋ ಅದಕ್ಕೆ ಆಪ್ಷನ್ ಇಲ್ಲ. ಸೊ ಈಗ ಬೈಂಡ್ ಆದ ತಕ್ಷಣ ಇಲ್ಲಿ ಏನ್ ಏನ್ ರಿಲೀಸ್ ಆಗ್ಬೇಕಾಗಿತ್ತು, ತ್ರೀ ಪಿ ಜಿ ಎ, ಎರಡು molecule three P G A release ಆಗ್ಬೇಕಿತ್ತು ಅಲ್ವಾ? ಬಟ್ ಇಲ್ಲಿ ಏನಾಗುತ್ತೆ, ಎರಡು molecule three P G A release ಆಗಲ್ಲ. ಅದ್ರ ಬದಲು ಏನಾಗುತ್ತೆ, ಇದು ಟೂ ಮಾಲಿಕ್ಯೂಲ್ಸ್ ಆಗಿ ಸ್ಪ್ಲಿಟ್ ಆಗುತ್ತೆ. ಒಂದು P G A three P G A release ಆಗುತ್ತೆ, ಆದ್ರೆ ಒಂದೇ ಮಾಲಿಕ್ಯೂಲ್. ಯೂಶಲಿ ಎಷ್ಟಾಗಬೇಕಿತ್ತು, ಟೂ ಮಾಲಿಕ್ಯೂಲ್ಸ್ ರಿಲೀಸ್ ಆಗ್ಬೇಕಿತ್ತು, ಇಲ್ಲಿ ಒಂದೇ ಮಾಲಿಕ್ಯೂಲ್ ರಿಲೀಸ್ ಆಗಿತ್ತು. ಇನ್ನೊಂದು ಫಾಸ್ಫೋಗ್ಲೈಕೋಲೇಟ್. ಓಕೆ, ಇಲ್ಲಿ ಫಾಸ್ಫೋಗ್ಲೈಕೋಲೇಟ್ ಅಂತ ನಾನು ಪಿ ಜಿ ಪಿ ಜಿ ಸಾಕು, ಪಿ ಜಿ ಅಂತ ಬರಿತೀನಿ, ಯಾಕಂದ್ರೆ ಫುಲ್ ಬರೆಯೋಕೆ ಇಲ್ಲಿ ಜಾಗ ಇಲ್ಲ. ಫಾಸ್ಫೋಗ್ಲೈಕೋಲೇಟ್ ನೆನ್ಪಿಟ್ಕೊಳ್ಳಿ, ಫಾಸ್ಫೋಗ್ಲೈಕೋಲೇಟ್ ರಿಲೀಸ್ ಆಯ್ತು. ಒಂದು ಪಿ ಜಿ ಎ ರಿಲೀಸ್ ಆಯ್ತು, ಫಾಸ್ಫೋಗ್ಲಿಸರಿಕ್ ಆಸಿಡ್, ಇನ್ನೊಂದೇನು ಫಾಸ್ಫೋಗ್ಲೈಕೋಲೇಟ್ ರಿಲೀಸ್ ಆಯ್ತು. ಈ ಫಾಸ್ಫೋಗ್ಲೈಕೋಲೇಟ್ ಏನಿದೆ ಇದು Two carbon compound. Okay, ಅದಕ್ಕೆ ಇಲ್ಲಿ ನೆಕ್ಸ್ಟ್ ಆಗುವಂತದ್ದು ಇದನ್ನ ಕಂಟಿನ್ಯೂಷನ್ ಮಾಡ್ಕೊಂಡು ಆಗುವಂತ ಸೈಕಲ್ ಏನಿದೆ ಅದು C two cycle, that is only photorespiration. Photorespiration ನ ಸಿ ಟೂ ಸೈಕಲ್ ಅಂತ ಕೂಡ ಕರಿತೀವಿ. ಅದು ಎಲ್ಲ ಆಗುತ್ತೆ ಸಿ ತ್ರೀ ಸೈಕಲ್ ಸ್ಟ್ರೋಮಾ ಒಳಗಡೆ ಆಗ್ತಾ ಇದೆ, ಥೈಲೋಕಾಯ್ಡ್ ಒಳಗಡೆ ಸ್ಟ್ರೋಮಾದಲ್ಲಿ ಆಗ್ತಾ ಇದೆ. ಬಟ್ ಇಲ್ಲಿ ಏನಾಯ್ತು ಈಗ are U B P ಯಾವ್ದ್ರ ಜೊತೆ ಬೈಂಡ್ ಆಗಿತ್ತು, ಆಕ್ಸಿಜನ್ ಜೊತೆ ಬೈಂಡ್ ಆದ ತಕ್ಷಣ ಪಿ ಜಿ ಎ ರಿಲೀಸ್ ಆಗಿದೆ, ಮತ್ತೆ ಫಾಸ್ಫೋಗ್ಲೈಕೋಲೇಟ್ ಅಂತ ಇನ್ನೊಂದು ಮಾಲಿಕ್ಯೂಲ್ ರಿಲೀಸ್ ಆಗಿದೆ. ಈ three P G P G ಏನಿದೆ ಇದು ನಾರ್ಮಲ್ ಆಗಿ ಉಲ್ಟಾ ತೋರಿಸ್ಲಾ, ಈಗ ನಿಮ್ಗೆ ಇದನ್ನ ಸಿಂಪ್ಲಿಫೈ ಮಾಡೋದಕ್ಕೆ ಸ್ವಲ್ಪ ಉಲ್ಟಾ ಮಾಡ್ತೀನಿ ರಿಯಾಕ್ಷನ್, ಒಂದು ನಿಮಿಷ ಇರಿ. ಓಕೆ, ನಾನೀಗ ಉಲ್ಟಾ ಮಾಡ್ಕೊಂಡಿದ್ದೀನಿ, ಪಿ ಜಿ ಎ ಇಲ್ಲಿ ಕೆಳಗಡೆ ಬರ್ಕೊಂಡಿದ್ದೀನಿ, ಪಿ ಜಿ ನ ಮೇಲ್ಗಡೆ ಬರ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ನೆಕ್ಸ್ಟ್ ಫರ್ದರ್ ಪ್ರೋಸೆಸ್ಗೆ ತೋರ್ಸೋದಕ್ಕೆ ಈಸಿ ಆಗಲಿ ಅಂತ. ಇಲ್ಲಿ ಈಗ ಪಿ ಜಿ ಏನಿದೆ ನಾರ್ಮಲ್ ಆಗಿ ಪಿ ಜಿ ಎ ಪ್ರೊಡ್ಯೂಸ್ ಆಗಬೇಕಿತ್ತು, ಪಿ ಜಿ ಎ ಪ್ರೊಡ್ಯೂಸ್ ಆಯ್ತು. ನೆಕ್ಸ್ಟ್ ಪಿ ಜಿ ಏನಾಗುತ್ತೆ, ಟ್ರಯೋಸ್ ಫಾಸ್ಫೇಟ್ ಆಗಿ ಕನ್ವರ್ಟ್ ಆಗುತ್ತೆ, ಟ್ರಯೋಸ್ ಫಾಸ್ಫೇಟ್ ಮತ್ತೆ ಏನಾಗುತ್ತೆ R U B P convert ಆಗುತ್ತೆ. ಸೊ ಏನಿದು ಸೈಕಲ್, ಪಿ ಜಿ ಎ ಆಯ್ತು, ಟ್ರಯೋಸ್ ಫಾಸ್ಫೇಟ್ ಆಯ್ತು, ಮತ್ತೆ are U B P ಆಯ್ತು, ಮತ್ತೆ ಇಲ್ಲಿಂದ ಸ್ಟಾರ್ಚ್ ರಿಲೀಸ್ ಆಯ್ತು. ಇದೇನಿದೆ ಇದು ಸಿ ತ್ರೀ. ಸೊ ಸಿ ತ್ರೀನು ಆಗ್ತಾ ಇದೆ, ಬಟ್ ಇಲ್ಲಿ ಇನ್ಸ್ಟೆಡ್ ಆಫ್ ಟೂ ಮಾಲಿಕ್ಯೂಲ್ಸ್ ಒಂದೇ ಮಾಲಿಕ್ಯೂಲ್ ಆಫ್ ಪಿ ಜಿ ಇರೋದು. ಸೊ ಸ್ಲೋ ಆಯ್ತು ಪ್ರೋಸೆಸ್, ಸ್ವಲ್ಪ ಸ್ಲೋ ಆಯ್ತು. ನೆಕ್ಸ್ಟ್ ಈ ಫಾಸ್ಫೋಗ್ಲೈಕೋಲೈಟ್ ಪ್ರೊಡ್ಯೂಸ್ ಆಗಿದೆಯಲ್ಲ, ಇದೇನಾಗುತ್ತೆ ಪೆರಾಕ್ಸಿಸೋಮ್ಗೆ ಎಂಟ್ರಿ ಕೊಡುತ್ತೆ. ಓಕೆ, ಸೊ ಪೆರಾಕ್ಸಿಸೋಮ್ಗೆ ಎಂಟ್ರಿ ಕೊಟ್ಟು ಅದೇನಾಗುತ್ತೆ ಇನ್ನೊಂದು ಮಾಲಿಕ್ಯೂಲ್ ಆಗಿ ಯಾವ್ದೋ ಒಂದು ಮಾಲಿಕ್ಯೂಲ್ ಆಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಅದು ಮೈಟೋಕಾಂಡ್ರಿಯಾಗಿ ಎಂಟರ್ ಆಗುತ್ತೆ, ಅಲ್ಲೂ ಕೂಡ ಇನ್ನೊಂದು ಮಾಲಿಕ್ಯೂಲ್ ಆಗಿ ಏನೋ ಒಂದು ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ಏನ್ ಏನ್ ಏನಾಗಿ ಕನ್ವರ್ಟ್ ಆಗುತ್ತೆ ಅಂತ ಎಲ್ಲ ಡೀಟೇಲ್ ಆಗಿ ಬೇಡ, ಎಕ್ಸ್ ವೈ ಏನೋ ಒಂದು ಕನ್ವರ್ಟ್ ಆಗಿ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಎ ಬಿ ಅಂತ ಏನಾದ್ರು ತಿಳ್ಕೊಳ್ಳಿ. ಇಲ್ಲಿ ಹೋಗುವಾಗ ಇದು ಕನ್ವರ್ಟ್ ಆಗಿ ಹೋಗುವಾಗ ಏನ್ ಮಾಡುತ್ತೆ, ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡ್ಬಿಡುತ್ತೆ. ಓಕೆ, ಈ ಪ್ರೋಸೆಸ್ ಆಗುವಾಗ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ತಾ ಇದೆ. ಸೊ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದಷ್ಟೇ ಅಲ್ಲ, ಇದು ಈ ಪ್ರೋಸೆಸ್ ಮತ್ತೆ ಈಗ ಏನ್ ವಾಪಸ್ ಆಗಿ ಬರ್ಬೇಕು, ಇದು ಹಾಗೆ ಉಳ್ಕೊಳ್ಳಲ್ಲ. ಇದು ಮತ್ತೆ ಏನಾಗುತ್ತೆ, ಇದು ವಾಪಸ್ ಪಿ ಜಿ ಎ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ಪಿ ಜಿ ಎ ಆಗಿ ಇದು ಮತ್ತೆ ಇದು ಕನ್ವರ್ಟ್ ಆಗುತ್ತೆ. ಸೊ ಇಲ್ಲಿ ಇಷ್ಟು ಸುತ್ಕೊಂಡ್ ಬಂತು. ಡೈರೆಕ್ಟ್ ಆಗಿ ಯೂಶಲಿ ಏನಾಗ್ತಿತ್ತು, ಇಲ್ಲೇ two molecules of three G three P G A produce ಆಗ್ಬೇಕಿತ್ತು. But ಇಲ್ಲಿ ಏನಾಗ್ತಿದೆ, ಒಂದು ಮಾಲಿಕ್ಯೂಲ್ ಪಿ ಜಿ ಆಗೋ ಬದಲು ಏನಾಗೋಯ್ತು, ಫಾಸ್ಫೋಗ್ಲೈಕೋಲೇಟ್ ಆಗೋಯ್ತು. ಅಷ್ಟೇ ನೋಡಿ ಮಿಸ್ಟೇಕ್, ಆಕ್ಸಿಜನ್ ಜೊತೆ ಬೈಂಡ್ ಆಗೋದ್ರಿಂದ ಒಂದು ಫಾಸ್ಫೋಗ್ಲೈಕೋಲೇಟ್ ಪ್ರೊಡ್ಯೂಸ್ ಆಗ್ಬಿಟ್ಟು ಪೆರಾಕ್ಸಿಸೋಮ್ ಕಡೆ ಹೋಗುತ್ತೆ, ಮೈಟೋಕಾಂಡ್ರಿಯಾಗ ಹೋಗುತ್ತೆ, ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ, ಮತ್ತೆ ಅದು ವಾಪಸ್ ಬಂದು ಪಿ ಜಿ ಎನ್ ಆಗುತ್ತೆ. ಸೊ ಇಲ್ಲಿ ಎರಡು ಮಾಲಿಕ್ಯೂಲ್ ಸಿಗ್ತಾ, ಒಂದ್ಸಲಿ ಡೈರೆಕ್ಟ್ ಆಗಿ ಸಿಕ್ತು, ಇನ್ನೊಂದ್ಸಲಿ ಸುತ್ಕೊಂಡ್ ಬಂದು ಇನ್ನೊಂದ್ಸಲಿ ಪಿ ಜಿ ಎ ಸಿಕ್ತು. ಸೊ ಆಗ ಮಾಮೂಲಿ ಏನಿದೆ ಸಿ ತ್ರೀ ಸೈಕಲ್ ಆಗ್ತಿದೆ, ಬಟ್ ಸ್ವಲ್ಪ ಸ್ಲೋ ಆಯ್ತಾ ರಿಯಾಕ್ಷನ್, ಯಾಕೆಂತಂದ್ರೆ ಅದು ಸುತ್ಕೊಂಡ್ ಬಂದು ಮತ್ತೆ ಅದು ಪಿ ಜಿ ಆಗ್ಬೇಕು, ಮತ್ತೆ ಆ ಪ್ರೋಸೆಸ್ ಏನಿದೆ ಅದು ಸ್ಲೋ ಆಯ್ತು. ಅಷ್ಟೇ ಅಲ್ಲ, ಪ್ರೋಸೆಸ್ ಸ್ಲೋ ಆಗೋದಷ್ಟೇ ಅಲ್ಲ ಇಲ್ಲಿ ಮ್ಯಾಟರ್ ಆಗ್ತಾ ಇರೋದು. ಇಲ್ಲಿ ಇನ್ನೊಂದೇನಾಗ್ತಿದೆ, ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡ್ತಾ ಇದೆ. ಅಂದ್ರೆ ಏನರ್ಥ, ಇಲ್ಲಿ ಇಲ್ಲಿ ಬಂದು ಇಲ್ಲಿ ಬೈಂಡ್ ಆಗ್ಬೇಕಾಗಿದೆ ಅಂತ ಕಾರ್ಬನ್ ಡೈಆಕ್ಸೈಡ್ ಇಲ್ಲಿ ರಿಲೀಸ್ ಆಗ್ಬಿಡ್ತಾ ಇದೆ ಅಂತಂದ್ರೆ ಅದು ಕಾರ್ಬನ್ ಡೈಆಕ್ಸೈಡ್ ನ ವೇಸ್ಟ್ ಮಾಡ್ತಾ ಇದೆ. ಆಕ್ಚುಲಿ ನಮ್ಗೆ ಬೇಕಾಗಿದ್ದಿದ್ದೆ ಕಾರ್ಬನ್ ಡೈಆಕ್ಸೈಡ್, ಬಟ್ ಇದು ಕಾರ್ಬನ್ ಡೈಆಕ್ಸೈಡ್ ಜೊತೆ ಬೈಂಡ್ ಆಗಕ್ಕೆ ಬಿಡ್ತಾ ಇಲ್ಲ, ಅಲ್ಲಿ ಕರ್ಕೊಂಡು ಹೋಗಿ ಕಾರ್ಬನ್ ಡೈಆಕ್ಸೈಡ್ ಅಲ್ಲಿ ರಿಲೀಸ್ ಮಾಡ್ತಾ ಇದೆ. ಹೇಗೆ ಅಂದ್ರೆ ಇಲ್ಲಿ ಕನ್ವರ್ಷನ್ ಇರುತ್ತಲ್ಲ, ಈ ಕನ್ವರ್ಷನ್ ಆಗ್ತಾ ಆಗ್ತಾ ಇಲ್ಲಿ ಒಂದು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುವಂತ ನೆಸೆಸಿಟಿ ಬಂದಾಗ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಯ್ತು.
ಅಷ್ಟೇ ಅಲ್ಲ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗೋದಷ್ಟೇ ಅಲ್ಲ, ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಎ ಟಿ ಪಿ ನ ಯೂಸ್ ಮಾಡ್ಕೊಬಿಡುತ್ತೆ. ಯೂಶಲಿ ಏನಾಗಬೇಕು, ಎನರ್ಜಿ ಮಾಲಿಕ್ಯೂಲ್ಗಳನ್ನ ನಾವು ಸೇವ್ ಮಾಡಿ ಇಟ್ಕೊಳ್ಬೇಕು. ಎನರ್ಜಿ ಮಾಲಿಕ್ಯೂಲ್ಸ್ ಗಳನ್ನ ತುಂಬಾ ವೇಸ್ಟ್ ಮಾಡೋ ಹಾಗಿಲ್ಲ. ಬಟ್ ಇಲ್ಲಿ ಏನಾಗ್ತಿದೆ, ಈ ಪ್ರೋಸೆಸ್ ಕನ್ವರ್ಷನ್ ಆಗುವಾಗ ಎನರ್ಜಿನೂ ಯೂಸ್ ಮಾಡ್ಕೊಳ್ತಾ ಇದೆ, ಕಾರ್ಬನ್ ಡೈಆಕ್ಸೈಡ್ನು ರಿಲೀಸ್ ಮಾಡ್ತಾ ಇದೆ. ಸೊ ಎಷ್ಟು ಪ್ರಾಬ್ಲಮ್ ಅಲ್ವಾ? ಮತ್ತೆ ಈ ಸೈಕಲ್ ಆಗುವಾಗ ಎಲ್ಲಾದ್ರೂ ನಿಮ್ಗೆ ಎನರ್ಜಿ ರಿಲೀಸ್ ಆಗ್ತಿದ್ಯಾ? ಎನರ್ಜಿ ಅಂತೂ ರಿಲೀಸ್ ಆಗ್ತಿಲ್ಲ. ಇಲ್ಲ ಗ್ಲೂಕೋಸ್ ರಿಲೀಸ್ ಆಗ್ತಿದ್ಯಾ? ಗ್ಲೂಕೋಸು ರಿಲೀಸ್ ಆಗ್ತಾ ಇಲ್ಲ. ಸುಮ್ಮನೆ ಒಂದು ಸೈಕಲ್ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದೆ, ಎನರ್ಜಿನೂ ವೇಸ್ಟ್ ಮಾಡ್ತಾ ಇದೆ, ಕಾರ್ಬನ್ ಡೈಆಕ್ಸೈಡ್ನು ವೇಸ್ಟ್ ಮಾಡ್ತಾ ಇದೆ. So it is a wasteful process. ಸುಮ್ಮನೆ ಆಗ್ತಿದೆ ವಿತೌಟ್ ಎನಿ ರೀಸನ್. ಇದಕ್ಕೆ ಈ ಇದೇನಿದೆ ಈ ಪ್ರೋಸೆಸ್, ಅದಕ್ಕೆ ಏನು ಯೂಸೇ ಇಲ್ಲ ಪ್ಲಾಂಟ್ಗೆ, ಅದರಿಂದ ಏನು ಯೂಸೇ ಇಲ್ಲ. ಸುಮ್ಮನೆ ಇದು ಒಂದು ಸುತ್ತ ಸುತ್ತ ಆಗಿದ್ದೆ ಇದಕ್ಕೆ ಜಸ್ಟ್ because of oxygen. ಇಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಷನ್ ಜಾಸ್ತಿ ಆದ ತಕ್ಷಣ ಈ are you B P ಇರೋದೇನಾಯ್ತು, carbon dioxide ಜೊತೆ ಬೈಂಡ್ ಆಗೋ ಬದಲು ಆಕ್ಸಿಜನ್ ಜೊತೆ ಬೈಂಡ್ ಆಗೋದು. ಇಷ್ಟಾಗಿದ್ದಕ್ಕೆ ಇಲ್ಲಿ ಫಾಸ್ಫೋಗ್ಲೈಕೋಲೇಟ್ ಪ್ರೊಡ್ಯೂಸ್ ಆಗಿ ಅದು ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡ್ತಿದೆ, ಎ ಟಿ ಪಿ ನ ಯೂಸ್ ಮಾಡ್ಕೊಳ್ತಿದೆ. There is no liberation of A T P, A T P ಏನು ಲಿಬರೇಟ್ ಆಗಲ್ಲ ಅಥವಾ ರಿಲೀಸ್ ಆಗಲ್ಲ, ಎನ್ ಎ ಡಿ ಪಿನೂ ರಿಲೀಸ್ ಆಗಲ್ಲ. ಸೊ ಎನರ್ಜಿ ಮಾಲಿಕ್ಯೂಲ್ಸ್ ಗಳು ಯಾವ್ದು ರಿಲೀಸ್ ಆಗಲ್ಲ, ಗ್ಲೂಕೋಸ್ ರಿಲೀಸ್ ಆಗಲ್ಲ. ಸೊ ಏನೂ ರಿಲೀಸ್ ಆಗದೆ ವೇಸ್ಟ್ ಆಗಿ ಇದು ಈ ಪ್ರೋಸೆಸ್ ನ ಮಾಡ್ತಾ ಇರೋದಕ್ಕೆ ಇದನ್ನ ನಾವೇನ್ ಹೇಳ್ತೀವಿ, ವೇಸ್ಟ್ಫುಲ್ ಪ್ರೋಸೆಸ್ ಅಂತ ಹೇಳ್ತೀವಿ. ಸೊ ಈಗ ಅರ್ಥ ಆಯ್ತಾ? ಈಗ ನೀವು ನೀವು ಬುಕ್ ತಗೊಂಡು what is photo respiration ಅಂತ ನೋಡಿದ್ರೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಈಗ ಮತ್ತೆ ವಾಪಸ್ ಈ ವರ್ಡ್ಗೆ ಬರೋಣ. ಇಲ್ಲಿ ಫೋಟೋ ಅಂತ ಯಾಕೆ ನಾವು ವರ್ಡ್ ಯೂಸ್ ಮಾಡಿದೀವಿ ಅಂದ್ರೆ, ಈ ಪ್ರೋಸೆಸ್ ಆಗುವಾಗ ಲೈಟ್ ಇದೆ ಅಲ್ವಾ, ಸೊ ಲೈಟ್ ಪ್ರೆಸೆನ್ಸ್ ಅಲ್ಲೇ ಈ ಪ್ರೋಸೆಸ್ ಆಗ್ತಾ ಇರೋದು. ಸೊ ಏನೇ ಪ್ರೋಸೆಸ್, ಈಗ ವಾಟರ್ ಬ್ರೇಕ್ ಡೌನ್ ಆಗುವಾಗ ಅಲ್ಲಿ ವಾಟರ್ ಏನೋ ಲೈಟ್ ಇದ್ದಿದ್ರೆ ಅದ್ ನಾವೇನಂತ ಹೇಳ್ತೀವಿ, ಫೋಟೋಲಿಸಿಸ್ ಅಂತ ಹೇಳ್ತೀವಿ, ಫೋಟೋಲಿಸಿಸ್ ಆಫ್ ವಾಟರ್ ಅಂತ. ಸೊ ಫೋಟೋ ವರ್ಡ್ ಯಾವಾಗ ನಾವು ಯೂಸ್ ಮಾಡ್ತೀವಿ, when it is occurring in the presence of light. So ಇಲ್ಲೂ ಕೂಡ ಲೈಟ್ ಪ್ರೆಸೆನ್ಸ್ ಅಲ್ಲೇ ಇದು ಈ ಪ್ರೋಸೆಸ್ ಆಗ್ತಾ ಇರೋದ್ರಿಂದ ಇಲ್ಲಿ ಫೋಟೋ ವರ್ಡ್ ಯೂಸ್ ಮಾಡ್ತೀವಿ. ಹಾಗಿದ್ರೆ ರೆಸ್ಪಿರೇಷನ್ ಅಂತ ಯಾಕೆ ಹೇಳಿದ್ವಿ? ಇಲ್ಲೇನಾದ್ರೂ ರೆಸ್ಪಿರೇಷನ್ ಆಗ್ತಿದ್ಯಾ? ನೋ. ಬಟ್ ಸ್ಟಿಲ್ ನಾವು ರೆಸ್ಪಿರೇಷನ್ ವರ್ಡ್ ನ ಯೂಸ್ ಮಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ಇಲ್ಲಿ ರಿಲೀಸ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಆಗ್ತಾ ಇದೆ. ಯೂಶಲಿ ರೆಸ್ಪಿರೇಷನ್ ಪ್ರೋಸೆಸ್ ಅಲ್ಲೇನೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗ್ತಿದೆ ಅನ್ನೋ ಏನು ರೀಸನ್ಗೋಸ್ಕರ ಇಲ್ಲಿ ಇದನ್ನ ನಾವೇನಂತ ಕರಿತಾ ಇದೀವಿ, ರೆಸ್ಪಿರೇಷನ್ ಅಂತ ಕರಿತಿದೀವಿ. ಸೊ ಈಗ ಎಷ್ಟು ಕಂಪ್ಲೀಟ್ ನಾನು ಏನ್ ಎಕ್ಸ್ಪ್ಲೇನ್ ಮಾಡಿದೀನಿ ಇದು ಡೀಟೇಲ್ ಆಗಿ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಯಾವ್ದೇ ರೀತಿ ಕನ್ಫ್ಯೂಷನ್ ಇಲ್ಲ. Photo respiration is very simple process. ಏನಾಗ್ತಿದೆ ಅಂತ ಇಲ್ಲಿ ಇದನ್ನು ಇದನ್ನು ನೀವು ನೋಡ್ಬಿಟ್ರೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಒಂದೇ ಒಂದೇ ನಾನು ಇಲ್ಲಿ ಫಾಸ್ಫೋಗ್ಲೈಕೋಲೇಟ್ ಫುಲ್ ಬರೆಯೋದಕ್ಕೆ ನಂಗೆ ಸ್ಪೇಸ್ ಸಿಕ್ಕಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗ್ತಿತ್ತು ಪ್ರೋಸೆಸ್. ಬಟ್ ಪಿ ಜಿ ಅಂತ ಬರ್ದಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ what is this P G, phosphoglycolate. ಇದನ್ನ ಸಿ ಟೂ ಸೈಕಲ್ ಅಂತಾನೂ ಕರಿತೀವಿ. ಯಾಕೆ ಅಂತಂದ್ರೆ this is first stable compound which is formed is Two carbon compound, that is phosphoglycolate. ಇದು ಒಂದು ಸೈಕಲ್ ನ ಫಾರ್ಮ್ ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೋಸ್ಕರ ಇದನ್ನ ನಾವು ಸಿ ಟು ಸೈಕಲ್ ಅಂತ ಕೂಡ ಕರಿತೀವಿ. ಓಕೆ, ಸೊ ಇಷ್ಟು ಈಗ ನಿಮ್ಗೆ ಇಲ್ಲಿ ಬೋರ್ಡ್ ಮೇಲೆ ನಾನು ಏನ್ ಬರ್ದಿದ್ದೀನಿ, ಇಷ್ಟು ನೋಡಿದ್ರೆ ಸಾಕು ನಿಮ್ಗೆ ಫೋಟೋ ರೆಸ್ಪಿರೇಷನ್ ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ. ಸೊ ಇದು ಗೊತ್ತಾಯ್ತಲ್ವಾ ಫೋಟೋ ರೆಸ್ಪಿರೇಷನ್? ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೆ, ಸಿ ಫೋರ್ ಪ್ಲಾಂಟ್ ನ ಎಕ್ಸ್ಪ್ಲೈನ್ ಮಾಡುವಾಗ ಹೇಳಿದ್ದೆ, ಈ photorespiration C four plants ಅಲ್ಲಿ ಆಗೋದೇ ಇಲ್ಲ, ಸಿ ತ್ರೀ ಪ್ಲಾಂಟ್ಸ್ ಅಲ್ಲಿ ಮಾತ್ರ ಆಗುತ್ತೆ ಅಂತ. ಯಾಕೆ ಅಂದ್ರೆ ಸಿ ತ್ರೀ ಪ್ಲಾಂಟ್ಸ್ ಅಲ್ಲಿ ಏನಿದೆ, bundle sheath, sorry bundle sheath ಅಲ್ಲ, ಮೀಸೋಫಿಲ್ ಸೆಲ್ ಅಲ್ಲಿ ಈ ಏನಿದೆ ಸಿ ತ್ರೀ ಸೈಕಲ್ ಆಗೋದು. ಸಿ ತ್ರೀ ಸೈಕಲ್ ಅಲ್ಲಿ ಮೀಸೋಫಿಲ್ ಸೆಲ್ ಅಲ್ಲಿ ಆಗುವಾಗ ಮೀಸೋಫಿಲ್ ಸೆಲ್ ಡೈರೆಕ್ಟ್ ಆಗಿ ಅಟ್ಮಾಸ್ಫಿಯರ್ ಕನೆಕ್ಷನ್ ಇರೋದ್ರಿಂದ ಈ ಸ್ಟೊಮ್ಯಾಟಾ ಥ್ರೂ ಇಂದ ಕಾರ್ಬನ್ ಡೈಆಕ್ಸೈಡ್ ಆದ್ರೂ ಬರ್ಬೋದು, ಇಲ್ಲ ಅಂತಂದ್ರೆ ಇಲ್ಲಿ ಆಕ್ಸಿಜನ್ ಜಾಸ್ತಿ ಆದ ತಕ್ಷಣ ಅಲ್ಲಿ ಆಕ್ಸಿಜನ್ ಯೂಸ್ ಮಾಡ್ಕೊಂಡು ಈ ಸಿ ಸಿ ಟು ಸೈಕಲ್ ಏನಿದೆ, ಫೋಟೋ ರೆಸ್ಪಿರೇಷನ್ ಇದೆ, ಅದಾದ್ರೂ ಆಗ್ಬೋದು. But in case of C four plant, C four ಪಾತ್ವೆನ recall ಮಾಡ್ಕೊಳ್ಳಿ. ಅಲ್ಲಿ ಫಸ್ಟ್ ಕಾರ್ಬನ್ ಡೈಆಕ್ಸೈಡ್ ರಿಸೀವರ್ ಯಾವುದು? P E P, P E P, phosphoenol pyruvate. ಆ ಪೆಪ್ಗೆ ಕಾರ್ಬನ್ ಡೈಆಕ್ಸೈಡ್ ನ ಮಾತ್ರ ತಗೊಳಕ್ಕೆ ಗೊತ್ತಿರೋದು, ಅದು ಆಕ್ಸಿಜನ್ ನ ಏನೇ ಕಾರಣಕ್ಕೂ ತಗೊಳ್ಳೋದಿಲ್ಲ. ಸೊ ಅಲ್ಲಿ ಆಪ್ಷನ್ ಇಲ್ಲ. ಇಲ್ಲಾದ್ರೆ ರುಬಿಸ್ಕೋ ಏನ್ ಮಾಡ್ತಿದೆ, ರುಬಿಸ್ಕೋ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇರೋದು. ರುಬಿಸ್ಕೋ ಏನ್ ಮಾಡುತ್ತೆ, ಆಕ್ಸಿಜನ್ ಸಿಗ್ತಾ ಆಕ್ಸಿಜನ್ ತಗೊಂಡ್ಬಿಡುತ್ತೆ, ಕಾರ್ಬನ್ ಡೈಆಕ್ಸೈಡ್ ಸಿಗ್ತಾ ಕಾರ್ಬನ್ ಡೈಆಕ್ಸೈಡ್ ತಗೊಳುತ್ತೆ. ಬಟ್ ಪೆಪ್ ಹಾಗೆ ಮಾಡಲ್ಲ. ಫಾಸ್ಫೋಇನಾಲ್ ಪೈರುವೇಟ್ ಏನಿದೆ ಅದು ಕಾರ್ಬನ್ ಡೈಆಕ್ಸೈಡ್ ನ ಮಾತ್ರ ಪಿಕ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಅಲ್ಲಿ there is no chance of photorespiration. So ಈ ಪಾಯಿಂಟ್ ನಾನು ನೆಕ್ಸ್ಟ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ಹೇಳ್ತೀನಿ ಅಂತ ಹೇಳಿದ್ದೆ, ಸಿ ಫೋರ್ ಪ್ಲಾಂಟ್ ಎಕ್ಸ್ಪ್ಲೇನ್ ಮಾಡುವಾಗ. So C four plants are more efficient than the C three plants. The reason is ಇಲ್ಲಿ ಫೋಟೋ ರೆಸ್ಪಿರೇಷನ್ ಆಗುತ್ತೆ ಸಿ ತ್ರೀ ಅಲ್ಲಿ, ಬಟ್ ಸಿ ಫೋರ್ ಅಲ್ಲಿ there is no chance of photorespiration. So ಇಷ್ಟು ಎನರ್ಜಿ ವೇಸ್ಟ್ ಮಾಡ್ಕೊಂಡು ಈ ಪ್ರೋಸೆಸ್ ಆಗಿ ಎಲ್ಲ ಏನೇನ್ ಆಗ್ತಿದೆ ಇದೆಲ್ಲ ವೇಸ್ಟ್ ಅಲ್ವಾ? ಆ ತರ ವೇಸ್ಟ್ ಏನೂ ಆಗೋದಿಲ್ಲ ಅದರಲ್ಲಿ. ಡೈರೆಕ್ಟ್ ಕಾರ್ಬನ್ ಡೈಆಕ್ಸೈಡ್ ನ ತಗೊಳುತ್ತೆ, ನೆಕ್ಸ್ಟ್ ಅದು ಬಂಡಲ್ ಶೀತ್ ಒಳಗಡೆ ಏನಾಗುತ್ತೆ, ಸಿ ತ್ರೀ ಸೈಕಲ್ ನಡೆಯುತ್ತೆ, ಗ್ಲೂಕೋಸ್ ಪ್ರೊಡ್ಯೂಸ್ ಆಗುತ್ತೆ. ಎನರ್ಜಿ ಜಾಸ್ತಿ ಬೇಕಾದ್ರೂ ಕೂಡ ಈ ತರ ಒಂದು ವೇಸ್ಟ್ ಪ್ರೋಸೆಸ್ ಅಂತೂ ಆಗಲ್ಲ. ಇಲ್ಲೇನಾಯ್ತು, ತುಂಬಾ ಪ್ರೋಸೆಸ್ ಏನಾಗುತ್ತೆ ಇಂಥ ಕಂಡೀಷನ್ ಅಲ್ಲಿ ಟೆಂಪರೇಚರ್ ಜಾಸ್ತಿ ಇರೋ ಟೈಮಲ್ಲಿ ಈ ತರ ಒಂದು ಆಗ್ಬಿಟ್ಟು ಏನೋ ಡಿಫ್ರೆಂಟ್ ಪ್ರೋಸೆಸ್ ಆಗ್ಬಿಟ್ಟು ವೇಸ್ಟ್ ಆಗ್ತಿದೆ ಎನರ್ಜಿ. ಬಟ್ ಅಲ್ಲಿ ಆ ಚಾನ್ಸೇ ಇಲ್ಲ, ವೇಸ್ಟ್ ಆಗೋ ಚಾನ್ಸೇ ಇಲ್ಲ. ಕಾರ್ಬನ್ ಡೈಆಕ್ಸೈಡ್ ನೇ ತಗೋ, ಕಾರ್ಬನ್ ಡೈಆಕ್ಸೈಡ್ ನ ಇನ್ಕ್ರೀಸ್ ಮಾಡು ಬಂಡಲ್ ಶೀಟ್ ಸೆಲ್ ಅಲ್ಲಿ. ಸೊ ಅದ್ ಕಾರ್ಬನ್ ಡೈಆಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ನ ಇನ್ಕ್ರೀಸ್ ಮಾಡಿದಾಗ ಏನಾಯ್ತು, ಬರೀ ಸಿ ತ್ರೀ ಸೈಕಲ್ ಆಗ್ಬಿಟ್ಟು ಸಿ ತ್ರೀ ಸೈಕಲ್ ಆಗ್ಬಿಟ್ಟು ಬಂಡಲ್ ಶೀಟ್ ಅಲ್ಲಿ ಗ್ಲೂಕೋಸ್ ನ ರಿಲೀಸ್ ಮಾಡ್ತಿದೆ. ಬಟ್ ಇಲ್ಲಿ ಏನಾಗ್ತಿದೆ, ಇಲ್ಲಿ ವೇಸ್ಟ್ ಆಗ್ತಿದೆ ಇಷ್ಟೇ. ಸೊ ಇದಕ್ಕೆ ಈ ರೀಸನ್ಗೋಸ್ಕರನೇ ಸಿ ತ್ರೀ ಪ್ಲಾಂಟ್ ನ it is not more efficient compare to C four ಅಂತ ಹೇಳ್ತಾರೆ ಅಷ್ಟೇ. ಓಕೆನಾ, ಕ್ಲಿಯರ್ ಆಗಿ ಅರ್ಥ ಆಗಿದ್ಯಾ? ಸೊ ಇಲ್ಲಿಗೆ ಇವತ್ತಿನ ವಿಡಿಯೋನ ನಾವು ಎಂಡ್ ಮಾಡೋಣ. ಕಂಪ್ಲೀಟ್ ಆಗಿ ಸಿ ತ್ರೀ ಪ್ಲಾಂಟ್ ಮತ್ತೆ ಸಿ ಫೋರ್ ಪ್ಲಾಂಟ್ ಏನಿದೆ ಅದರದ್ದು ಐಡಿಯಾ ನಿಮಗೆ ಸಿಕ್ಕಿದೆ. ಏನೇ ಕ್ವಶನ್ ಬಂದ್ರು you are in a position to answer to that. ನಾವು ಬೇಕಿದ್ರೆ ನೀವು ಯಾವ್ದಾದ್ರು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಗಳನ್ನ ತಗೊಂಡು ಅಥವಾ ಯಾವ್ದಾದ್ರು ನೀವು ಕಾಂಪಿಟೇಟಿವ್ ಬುಕ್ಸ್ ಗಳನ್ನ ತಗೊಂಡು ಅದರಲ್ಲಿ ಕ್ವಶನ್ಸ್ ಏನಿದೆ ಇದ್ರ ಬೇಸ್ ಮೇಲೆ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡಿ. Definitely will be in a position to solve it. Okay, try ಮಾಡಿ ನೀವು, ಖಂಡಿತ ನಿಮ್ಗೆ ಆನ್ಸರ್ಸ್ ಗೊತ್ತಾಗುತ್ತೆ. ಯಾಕಂದ್ರೆ ಅಷ್ಟು ನೀಟಾಗಿ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವುದೇ ರೀತಿ ಕನ್ಫ್ಯೂಷನ್ ಇರೋದಿಲ್ಲ. Definitely you will answer for that.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು last concept of photosynthesis chapter, that is factors affecting photosynthesis, ಅದನ್ನ ಹಾಕ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ನೋಡೋಣ. ಇದ್ರದ್ದು ನೋಟ್ಸ್ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಸಿಗುತ್ತೆ. ಟೆಲಿಗ್ರಾಮ್ ಗ್ರೂಪ್ ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿ ನೀವು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನೋಟ್ಸ್ ತಗೊಳ್ಬಹುದು. ಹಾಗೆ ನಾನು ಬೇರೆ ಬೇರೆ ಏನ್ ಪಿ ಯು ರಿಲೇಟೆಡ್ ಕಂಟೆಂಟ್ಸ್ ನ ಹಾಕಿರ್ತೀನಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಇನ್ನೂ ಜಾಯ್ನ್ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ಜಾಯ್ನ್ ಆಗಿ. ಹಾಗೆ ನನ್ನ ಚಾನಲ್ ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಸಬ್ಸ್ಕ್ರೈಬ್ ಆಗಿ. ಯಾಕೆಂದ್ರೆ ನಾನು ಹಾಕ್ತಾ ಇರೋಂಥ ಈ ಯೂಸ್ಫುಲ್ ಕಂಟೆಂಟ್ಗಳು ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಆಗ್ಬಿಟ್ಟು ಬೆಲ್ ಐಕಾನ್ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನನ್ನ ನಾನು ಹಾಕುವಂತ ಎಲ್ಲಾ ವಿಡಿಯೋಗಳದ್ದು ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ ಹಾಗಾಗಿ ನೀವು ಯಾವ್ದನ್ನು ಮಿಸ್ ಮಿಸ್ ಮಾಡ್ಕೊಳ್ದೆ ಎಲ್ಲ ಕಾನ್ಸೆಪ್ಟ್ ನೀಟಾಗಿ ಕಲಿಬಹುದು. Will meet in the next video. Until then, take care, bye, study well.